ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನನಗೆ ಒಂದು ಕಮೆಂಟ್ ಬಂದಿತ್ತು.
ಮಕ್ಕಳಿಗೆ ಹೇಗೆ ಸೆಲ್ಫ್ ಸ್ಲೀಪ್ ಹೇಗೆ ಮಾಡಿಸೋದು ಅಂದರೆ, ಅವ್ರಾಗ ಅವರೇ ನಿದ್ದೆ ಮಾಡೋ ಥರ ಹೆಂಗೆ ಮಾಡೋದು ಅಂತ, ಎರಡು ವರ್ಷದ ಮಗುವಿಗೆ ಹೆಂಗೆ ಮಾಡಿಸೋದು ಅಂತ ಅವರು ನನಗೆ ಕಮೆಂಟ್ ಹಾಕಿದ್ದಾರೆ. ಅದನ್ನು ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಬನ್ನಿ. ಓಕೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅಂದ್ಕೊತೀನಿ. ನಾನು ಅಷ್ಟು ಕೇಳಿಸಲ್ಲ ಸರಿಯಾಗಿ ವಿಡಿಯೋಗಳಲ್ಲಿ, ನನ್ನ ವಾಯ್ಸು ಫುಲ್ಲು ವಾಲ್ಯೂಮ್ ಜಾಸ್ತಿ ಕೊಟ್ಕೋಬೇಕು ಆವಾಗಲೇ ಕೇಳಿಸೋದು. ಅದಕ್ಕೆ ನಾನು ಬ್ಲೂಟೂತ್ ಬೇರೆ ಹಾಕ್ಕೊಂಡೆ, ಅಟ್ಲೀಸ್ಟ್ ಇದು ಹಾಕ್ಕೊಂಡು ಮಾತಾಡಿದ್ರೆ ಒಂದು ಸ್ವಲ್ಪ ವಾಯ್ಸ್ ಜಾಸ್ತಿ ಬರುತ್ತೇನೋ ಅಂತ. ಬಟ್ ಅಂದ್ರೂ ಅಷ್ಟಕ್ಕಷ್ಟೇ, ಅಷ್ಟೇನು ಜೋರಾಗಿ ಏನು ವಾಯ್ಸ್ ಬರ್ತಾಯಿಲ್ಲ. Punarvaನು ಮಲಗಿದ್ದಾನೆ, ಹಾಗಾಗಿ ನಾನು ಅಷ್ಟು ಜೋರಾಗೂ ಕೂಡ ಇಲ್ಲಿ ಮಾತಾಡೋದಕ್ಕಾಗಲ್ಲ. ಓಕೆ, ಏನಪ್ಪ ಅಂತಂದರೆ, ನನಗೇನು ಅಷ್ಟು ಅದ್ರ ಬಗ್ಗೆ ನನಗೇನು ತುಂಬ ಏನು ತಿಳುವಳಿಕೆ ಇಲ್ಲ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ನ ನಾನು Punarvaನ ವಿಷಯದಲ್ಲಿ ನನಗೆ ಆದ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೋದು ಅಷ್ಟೇ. ಸೊ ಹೇಗೆ ಅಂತಂದರೆ, ಇವಾಗ ಸ್ಟಾರ್ಟಿಂಗ್ ಎಲ್ಲ ಮಕ್ಕಳು ನ್ಯೂ ಬಾರ್ನ್ ಏನಿರ್ತಾರೆ ಅವ್ರು ಸೆಲ್ಫ್ ಸ್ಲೀಪೇ ಮಾಡ್ತಾರೆ ಆಲ್ಮೋಸ್ಟ್, ಆಯಿತಾ. ನನ್ನ ನನಗೆ ಇವನ ವಿಷಯದಲ್ಲಿ ಆಗಿರೋ ನನಗೆ ಆಗಿರೋ ಅನುಭವ ಹೇಳ್ತೀನಿ ನಾನು. ಅವ್ರಾಗ ಅವರೇ ಮಲ್ಕೊಂಬಿಡ್ತಾರೆ, ಅದು ಕೆಲವು ತಿಂಗಳುಗಳು ಮಾತ್ರ. ಆಮೇಲೆ ಆಮೇಲೆ ನಾವೇ ಮಲಗಿಸ್ಬೇಕು. ನಾವೇ ಮಲಗಿಸ್ಬೇಕು ಅಂದರೆ ಒಂದು ಏನು ಮಾಡಬೇಕು, ಜೋಲಿ ಅಥವಾ ಲಾಲಿಲ್ಲ ಹಾಕಿ ತೂಗಿ ಮಲಗಿಸ್ಬೇಕು. ಇಲ್ಲ ಅಂತಂದರೆ ತೊಡೆ ಮೇಲೆ ಹಾಕಿ ತಟ್ಟಿ ಮಲಗಿಸ್ಬೇಕು. ಇಲ್ಲ ಅಂದರೆ ಎತ್ಕೊಂಡು ಓಡಾಡೋದು ಹೀಗೆಲ್ಲ ಮಾಡಿದ್ರೆ ಈ ಥರ ಒಂದೊಂದು ಮಕ್ಕಳದು ಒಂದೊಂದು ವೇ ಇರುತ್ತೆ ಮಲ್ಗೋದು, ಈ ಥರ ಇರುತ್ತೆ. ಸೊ ಇವನಿಗೆ ಹೆಂಗೆ ಮಾಡಿದ್ವಿ ಅಂತಂದರೆ, ನಾವು ಸ್ಟಾರ್ಟಿಂಗ್ ಎಲ್ಲ ಅವನಿಗೆ ಲಾಲಿ ಅದೆಲ್ಲ ಅಭ್ಯಾಸನೇ ಮಾಡಿರಲಿಲ್ಲ. ಅಭ್ಯಾಸ ಮಾಡಬಾರ್ದು, ಏಕೆಂದರೆ ಅವನಿಗೆ ನಾನೊಬ್ಬಳೇ ಇರ್ತೀನಿ ಮನೆಯಲ್ಲಿ. ಆಮೇಲೆ ಯಾವಾಗ ಅವನ ತೊಟ್ಟಿಲು ಶಾಸ್ತ್ರ ಎಲ್ಲ ಆದಮೇಲೆ ಕರ್ಕೊಂಡು ಹೋದ್ಮೇಲೆ ನಾನು ಮನೇಲಿ ಒಬ್ಬಳೇ ಇರ್ತೀನಿ. ಲಾಲಿ ಎಲ್ಲ ತೂಕೊಂಡು ಅದೆಲ್ಲ ಅಭ್ಯಾಸ ಮಾಡಬಾರ್ದು, ತುಂಬ ಟೈಮ್ ತೊಗೊಂಡೋಗ್ಬೇಕಾಗತ್ತೆ, ಲಾಲಿ ಅಭ್ಯಾಸ ಬೇಡವೇ ಬೇಡ ಅಂತ ಅನ್ನೋ ರೀಸನ್ಗೋಸ್ಕರ. ಸೊ ಸ್ಟಾರ್ಟಿಂಗ್ ನಾವು ಅವನಿಗೆ ಲಾಲಿ ಅಭ್ಯಾಸ ಎಲ್ಲ ಮಾಡಲಿಲ್ಲ. ಹಾಗೆ ತೊಡೆ ಮೇಲೆ ಮಲ್ಕೊ ತಟ್ಟಿ ತಟ್ಟಿ ಮಲ್ಕೊಳ್ಳೋದು, ಸುಮ್ಮನೆ ಹೀಗೆ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡಿದ್ರೆ ಮಲ್ಕ್ಬಿಡೋದು. ಸ್ಟಾರ್ಟಿಂಗೆಲ್ಲ ಅವನಾಗ ಅವನೇ ಮಲ್ಕೊಂಡ್ಬಿಡ್ತಿದ್ದ. ಸೊ ಫೀಡಿಂಗ್ ತೊಗೊಳಂಗಿದ್ದ ಹಂಗೆ ಅವನಾಗ ಅವನೇ ಮಲ್ಕೊಂಡ್ಬಿಡ್ತಿದ್ದ. ಅರ್ಧ ಗಂಟೆ ಎದ್ದಿರ್ತಿದ್ದ, ಅರ್ಧ ಗಂಟೆ ಆಟ ಆಡ್ತಿದ್ದ, ಅರ್ಧ ಗಂಟೆ ಎದ್ದೇಳೋದು ಹಿಂಗೆ ಮಾಡ್ತಿದ್ದ. ಇದು ಹೋಗ್ತಾ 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 ಚೇಂಜ್ ಆಯಿತು. ಸೊ ಆಮೇಲಿಂದ ಏನಾಯಿತು, ನಾವೇ ತಟ್ಟಿ ಮಲಗಿಸ್ಬೇಕು, ಕೈಯಲ್ಲಿ ಹೀಗೆಲ್ಲ ಮಾಡಿ ಮಲಗಿಸ್ಬೇಕು, ಈ ಥರ ಅಭ್ಯಾಸಗಳು ಶುರು ಆಯಿತು. ಒಂದು ನಾಲ್ಕು ತಿಂಗಳ ತನಕ ಹೀಗೆ ಆಯಿತು. ಸೊ ಏನೇನೋ ಕಾರಣಗಳಂತ ಕಾರಣಾಂತರಗಳಿಂದ ಅವನಿಗೆ ಲಾಲಿ ಅಭ್ಯಾಸ ಆಗೋಯಿತು. ನಾಲ್ಕು ತಿಂಗಳು ಬೇಬಿ ಇದ್ದಾಗ ಲಾಲಿ ಆವಾಗಿಂದ ಅಭ್ಯಾಸ ಆಗೋಯಿತು. ಸೊ ಆಮೇಲಿಂದ ಹೆಂಗಾಯಿತು ಅಂತಂದರೆ, ಮೋಸ್ಟ್ಲಿ ಎರಡು ವರ್ಷ ಅನಿಸುತ್ತೆ ಅವನಿಗೆ. ಹಾಂ, ಎರಡು ವರ್ಷ, ಹತ್ತತ್ರ ಎರಡು ವರ್ಷ. ಸಿಕ್ಕಾಪಟ್ಟೆ ತೂಗ್ಸೋನ್ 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 ನನಗೆ ಆಗ್ತಾನೆ ಇಲ್ಲ, ಲಾಲಿ ತೂಗೋದಕ್ಕೆ ಆಗ್ತಿರ್ಲಿಲ್ಲ. ನನ್ನ ವೀಡಿಯೋಸಲ್ಲಿ ನಾನು ಹೇಳ್ಕೊಂಡಿದ್ದೀನಿ ನನಗೆ ಹಿಂಗಾಯಿತು ಅಂತ. ಸೊ ಆ ಥರ ಅಭ್ಯಾಸಗಳು ಶುರು ಆಯಿತು. ಸಿಕ್ಕಾಪಟ್ಟೆ ಲಾಲಿ ತೂಗ್ಸೋಕೆ ಶುರು ಮಾಡಿದೆ, ಬಟ್ ಮಲ್ಕೊತಿರ್ಲಿಲ್ಲ. ಒನ್ ಅವರ್ ಟೂ ಅವರ್ ಲಾಲಿ ತೂಗಬೇಕಿತ್ತು, ಆವಾಗ ಎಷ್ಟೊತ್ತಿಗೋ ಮಲ್ಕೊಂಬಿಡೋನು, ಆ ಥರ ಆಗ್ತಿತ್ತು. ಸೊ ನಾನು ಆಮೇಲೆ ಏನು ಮಾಡಿದೆ, ಅವನಿಗೆ ಲಾಲಿನ ಬಿಡಿಸ್ಬೇಕು ಇವಾಗ. ಒಂದು ನಾನು ತಾಳ್ಮೆಯಿಂದ ತೂಗಬೇಕು, ಇನ್ನೊಂದು ಲಾಲಿ ಅಭ್ಯಾಸ ಅವನಿಗೆ ಬಿಡಿಸ್ಬೇಕು, ಅವನಾಗ ಅವನೇ ಮಲ್ಗೋಂಗೆ ಮಾಡಬೇಕು ಇವಾಗ. ಸೊ ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಎದುರುಗಡೆ ಮನೇಲಿ ಒಬ್ಬ ಹುಡುಗ ಇದ್ದ. ಸೊ ಇಂಜೆಕ್ಷನ್ದು ಸಿರಿಂಜೆಲ್ಲ ಇತ್ತು ಅವ್ರ ಹತ್ರ, ತಗೊಬಂದು ತೋರಿಸಿ ಎದುರಿಸ್ದೆ. ತಗೊಬರಕ್ಕೆ ಕೇಳಿಬಿಟ್ಟು ಹುಡ್ಗಂಗೆ ಹೆದರಿಸ್ದೆ, ನೀನು ಲಾಲಿ ಎಲ್ಲ ಕೇಳಿದ್ರೆ ಇಂಜೆಕ್ಷನ್ ಹಾಕ್ಬಿಡ್ತೀನಿ ಹಿಂಗೆ ಎಲ್ಲ ಸ್ವಲ್ಪ ಹೆದರಿಸಿದ್ವಿ. ಸೊ ಆಮೇಲಿಂದ ಅವನಿಗೆ ಗೊತ್ತಾಗ್ದಿರೋ ಹಾಗೆ ನಾನೇನು ಮಾಡಿದೆ, ಲಾಲಿ ಬಿಚ್ಚಿಬಿಟ್ಟೆ. ಅದು ಏನು ಬೇಕಾರ ಆಗಲಿ ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು, ಇಲ್ಲ ಸಾರಿ ಫಸ್ಟ್ ಲಾಲಿ ಬಿಚ್ಚಲಿಲ್ಲ. ಎರಡು ರೂಮ್ ಇದೆ ನಮ್ಮದು. ಸೊ ಒಂದು ಒಂದು ರೂಮಲ್ಲಿ ಲಾಲಿ ಇದೆ, ಇನ್ನೊಂದು ರೂಮಲ್ಲಿ ಲಾಲಿ ಇಲ್ಲ. ಅವ್ನು ಲಾಲಿ ನೋಡಿದ್ರೆ ಲಾಲಿ ಕೇಳ್ತಾನೆ, ಅಫ್ಕೋರ್ಸ್ ಕೇಳೇ ಕೇಳ್ತಾನೆ. ಸೊ ಆಮೇಲೆ ನಾನೇನು ಮಾಡಿದೆ, ಲಾಲಿ ಇರಲಿಲ್ವಲ್ಲ ಆ ರೂಮಲ್ಲಿ ಅವನ್ನ ಮಲಗಿಸೋದಕ್ಕೆ ಶುರು ಮಾಡಿದೆ. ಈ ರೂಮಿಗೆ ಅವ್ನು ಕರ್ಕೊಂಡೇ ಹೋಗಲಿಲ್ಲ, ಲಾಲಿ ಇದೆ ಅಂತ ಅವನಿಗೆ ಗೊತ್ತಾಗಬಾರ್ದು. ಲಾಲಿ ಇತ್ತು ಬಟ್ ಲಾಲಿ ಇಲ್ಲ, ಯಾರೋ ಕಳ್ಳ ಬಂದು ತೊಗೊಂಡು ಹೋದ, ಈ ಥರ ಏನೋ ಸ್ವಲ್ಪ ಏನೋ ಹೇಳಿ ಎದುರಿಸ್ದೆ ಅನಿಸುತ್ತೆ, ಮರ್ತಿದ್ದೀನಿ ನಾನು. ಸೊ ಲಾಲಿ ಇಲ್ಲ, ಯಾರೋ ತೊಗೊಂಡೊಟ್ಟೋಗಿದ್ದಾರೆ ಈ ಥರ ಅವನಿಗೆ ಹೇಳೋಕ್ಕೆ ಶುರು ಮಾಡಿದೆ. ಆಮೇಲಿಂದ ಆ ರೂಮಲ್ಲಿ ಕರ್ಕೊಂಡು ಹೋಗಿ ಮಲಗ್ಸೋಕ್ಕೆ ಶುರು ಮಾಡಿದೆ. ಈಗ ಅವನಾಗ ಅವನೇ ಮಲ್ಗೋದು ಕಷ್ಟನೇ, ಯಾಕಂದ್ರೆ ಇಷ್ಟು ದಿವಸ ಲಾಲಿಲೇ ಮಲಗಿದ್ದೀಗ ಸಡನ್ನಾಗಿ ಹಾಗೆ ಅವನಾಗ ಅವನೇ ಮಲ್ಕೋಬೇಕು ಅಂದರೆ ಅದು ಸ್ವಲ್ಪ ಕಷ್ಟನೇ ಅಲ್ವಾ. ನಾವಾದರೂ ಅಷ್ಟೇ, ಮಕ್ಕಳಾದರೂ ಅಷ್ಟೇ, ಒಂದು ಏನೋ ಒಂದು ಚೇಂಜ್ ಆಗ್ತಿದೆ ಅಂದಾಗ ನಾವು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಅವನ ವಿಷಯದಲ್ಲಿ ನಾನೇನು ಮಾಡಿದೆ, ತೊಡೆ ಮೇಲೆ ಹಾಕ್ಕೊಂಡು ತಟ್ಟೋದಕ್ಕೆ ಶುರು ಮಾಡಿದೆ. ಸ್ಟಾರ್ಟಿಂಗಲ್ಲೆಲ್ಲ ಪಕ್ಕದಲ್ಲಿ ಮಲಗಿಸ್ಕೊಂಡು ಟ್ರೈ ಮಾಡಿದೆ, ಮಲ್ಕೊತಾನ ನೋಡೋಣ ಅಂತ. ಪಕ್ಕದಲ್ಲಿ ಮಲ್ಕೊಳ್ಳೋದಕ್ಕೆ ಮಲಗಿಸ್ಕೊಂಡು ತುಂಬ ಟೈಮ್ ತೊಗೊತಿದ್ದ. ಪಕ್ಕದಲ್ಲಿ ಮಲಗಿಸ್ಕೊಂಡು ಮಲಗಿಸ್ ಮಲಗಿಸ್ತೀನಿ ಅಂತಂದ್ರು, ತಟ್ಟಿ ಮಲಗಿಸ್ತೀನಿ ಅಂದರೂ ತುಂಬ ಟೈಮ್ ತೊಗೊತಿದ್ದ. ಸೊ ನಾನು ಆಮೇಲೆ ಏನು ಮಾಡಿದೆ, ಅವನಿಗೆ ಪುಣ್ಯಕೋಟಿ ಅದು ಸಾಂಗು ಅದು ತುಂಬ ಇಷ್ಟ ಅವನಿಗೆ. ನಾನು ಮೊಬೈಲ್ ಕೊಡಲ್ಲ, ಬಟ್ ಬ್ಲೂಟೂತಲ್ಲಿ ಕನೆಕ್ಟ್ ಮಾಡಿ ಕೊಟ್ಬಿಡ್ತಿದ್ದೆ, ಅವ್ನು ಕೇಳ್ತಿದ್ದ. ಸೊ ನಾನು ಆಮೇಲಿಂದ ಅವನಿಗೆ ಪುಣ್ಯಕೋಟಿ ಕತೆ ಹಾಕೋದು, ತೊಡೆ ಮೇಲೆ ಮಲಗಿಸ್ಕೊಂಡು ತಟ್ಟಿ ತಟ್ಟಿ ಮಲಗಿಸೋದು, ಈ ಥರ ಅಭ್ಯಾಸ ಮಾಡಿದೆ. ಅವ್ನು ಯಾವಾಗ ಕೆಳಗೆ ಲಾಲಿ ಬಿಟ್ಟು ಕೆಳಗೆ ಮಲ್ಕೊಳ್ಳೋಕೆ ಶುರು ಮಾಡ್ದ, ಸೊ ಯಾವಾಗ ಶುರು ಮಾಡ್ದ ಅವನು, ಅದು ಕನ್ಫರ್ಮ್ ಆದಮೇಲೆ ನಾನು ಲಾಲಿನ ಬಿಚ್ಚಿಬಿಟ್ಟೆ. ಬಟ್ ಅವ್ನು ಬಿಚ್ಚಿದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅವನಿಗೆ. ಅವ್ನು ಇಲ್ಲಿ ಇಲ್ಲದೆ ಇರೋ ಟೈಮಲ್ಲಿ ಬಿಚ್ಚಿ ಎತ್ತಿಟ್ಟೆ. ಸೊ ನೆಕ್ಸ್ಟ್ ಅವಾಗಿಂದ ನೆಕ್ಸ್ಟ್ ಅದಾದಮೇಲಿಂದ ಏನಾಯ್ತಾ ಬಂತು, ಈಗ ಅವನಾಗ ಅವನೇ ಮಲ್ಕೋಬೇಕು. ನನಗೂ ಅದೇ ಕ್ವಶನ್ ಇತ್ತು, ಮಕ್ಕಳು ಯಾವಾಗ ಅವರಾಗ ಅವರೇ ನಿದ್ದೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ನನಗೆ ಅದೊಂದು ಕ್ವಶನ್ ತುಂಬಾ ಇತ್ತು ನನಗೂ ಕೂಡ. ಅಂದರೆ ಒಂದೇನಪ್ಪ ಅಂದರೆ ನಮಗೆ ತುಂಬ ತಾಳ್ಮೆ ಬೇಕು, ಅದಂತೂ ನಿಜ. ಅದು ಎರಡು ವರ್ಷದ ಮಗು ಆದರೂ ಅಷ್ಟೇ, ಎರಡು ವರ ಎರಡೂವರೆ ವರ್ಷದ ಮಗು ಆದರೂ ಅಷ್ಟೇ. ಕೆಲವು ಮಕ್ಕಳು ಬಿಡಿ ಬೇಗ ಮಲ್ಕೊಂಬಿಡ್ತಾರೆ, ಅವ್ರಾಗ ಅವರೇ ಸುಮ್ಮನೆ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ರು ಮಲ್ಗ್ಬಿಡ್ತವೆ. ಸುಮ್ಮನೆ ಹಾಗೆ ನೋಡ್ತಾ ನೋಡ್ತಾ ಏನೋ ಮಾತಾಡ್ತಿದ್ದೀವಿ ಅಂದ್ರೂ ಹಾಗೆ ಮಲ್ಗ್ಬಿಡ್ತವೆ ಕೆಲವು ಮಕ್ಕಳು. ಇನ್ನು ಕೆಲವು ಮಕ್ಕಳು ಏನೇ ನಾವು ಎಂಥ ಸಾಹಸ ಮಾಡಿದ್ರೂ ಮಲಗಲ್ಲ. ಆ ಥರನೂ ಎಲ್ಲ ಒಂದೇ ಮಕ್ ಸಾರಿ ಎಲ್ಲ ಮಕ್ಕಳು ಒಂದೇ ಥರ ಇರ್ತವೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಒಂದೊಂದು ಮಕ್ಕಳದು ಒಂದೊಂದು ಥರ ಇರುತ್ತೆ. ಬಟ್ ಇವನ ವಿಷಯದಲ್ಲಿ ನನಗೆ ಆಗಿದ್ದೇನಂತಂದರೆ, ಮಧ್ಯ ಡೇ ಟೈಮಲ್ಲಿ ನಾನು ಒಂದು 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 ಸಲ ಅಷ್ಟೇ ಮಲಗಿಸ್ತಾ ಇದ್ದೆ. ಅದು ಬಿಟ್ಟರೆ ಇನ್ನು ರಾತ್ರಿನೇ ಹತ್ತು ಗಂಟೆಗೆ ಲೈಟ್ ಆಫ್ ಮಾಡ್ತಿದ್ದೆ. ಸೊ ಮಧ್ಯಾಹ್ನದ ಹೊತ್ತು ಏನಾಗ್ತಿತ್ತು, ಅವ್ನು ಸೆಲ್ ಅವನಾಗ ಅವನೇ ನಿದ್ದೆ ಮಾಡೋದು ಹೆಂಗಾಗೋದು ಅಂದರೆ, ತಟ್ಟಿ ತಟ್ಟಿನೇ ತಟ್ಟಿದ್ರೆ ಅವನಾಗ ಅವನೇ ಹಾಗೆ ನಿದ್ದೆ ಮಾಡಿಬಿಡ್ತಿದ್ದ.
ಒಂದು ಇಲ್ಲ ಕತೆ ಹೇಳಬೇಕು, ಆಯಿತಾ, ಇಲ್ಲ ಒಂದು ಹಾಡು ಹೇಳ್ತಾ ಇರಬೇಕು, ಇಲ್ಲ ತಟ್ತಾ ಇರಬೇಕು, ಇಲ್ಲ ತೊಡೆ ಮೇಲೆ ಹಾಕ್ಕೊಂಡಿರ್ಬೇಕು, ಈ ಥರ ಏನಾದರೂ ಒಂದು ನಡೀತಿರ್ಬೇಕು ಅವನಿಗೆ. ಸೊ ಈ ಥರ ಆಯಿತು. ಬೇಗ ಮಲಗ್ತಿದ್ದ ಒಟ್ಟಿನಲ್ಲಿ. ಒಂದು ಹತ್ತು ನಿಮಿಷ ಕಾಲು ಗಂಟೆ ತಗೊತಿದ್ದ ಟೈಮ್ನ ತಟ್ತಾ ತಟ್ತಾ ಹಾಡು ಕೇಳ್ತಾ ಕೇಳ್ತಾ ಹಾಗೆ ಅವನಾಗ ಅವನೇ ನಿದ್ದೆಗೆ ಹೋಗ್ತಿದ್ದ. ಸೊ ನೆಕ್ಸ್ಟು ಇನ್ನು ರಾತ್ರಿ ಹೊತ್ತು ನಾನೇನು ಮಾಡಿದೆ, ತುಂಬ ಟೈಮ್ ತೊಗೊತಿದ್ದ. ಈಗಲೂ ಟೈಮ್ ತೊಗೊತಾನೆ ಅವನು. ಅವನಾಗ ಅವನೇ ಮಲ್ಕೊಳ್ಳೋದಕ್ಕೆ ನೈಟ್ ಟೈಮು ಸಿಕ್ಕಾಪಟ್ಟೆ ಟೈಮ್ ತೊಗೊತಾನೆ. ನಮ್ಮ ಮನೇಲಿ ಸಾಮಾನ್ಯವಾಗಿ ನಾನು ಹತ್ತು ಗಂಟೆ ಆಫ್ ಮಾಡಿಬಿಡ್ತೀನಿ. ಹತ್ತು ಗಂಟೆಗೆಲ್ಲ ನಾವು ಎಷ್ಟೊತ್ತಿಗಾದರೂ ನಿದ್ದೆ ಮಾಡಲಿ, ಬಟ್ ಲೈಟ್ ಅಂತೂ ಹತ್ತು ಗಂಟೆಗೆ ನಾನು ಆಫ್ ಮಾಡ್ತೀನಿ. ಮಲ್ಕೊಂಡ್ಮೇಲೆ ಮೊಬೈಲ್ ನೋಡಿ ಮೊಬೈಲ್ ನೋಡೋದು ಇಲ್ಲ ಆಟ ಆಡೋದು ಒಂದು ಅದು ಏನೋ ಆಗ್ತಿರುತ್ತೆ. ಬಟ್ ಹತ್ತು ಗಂಟೆಗಂತೂ ನಾನು ಲೈಟ್ಸ್ ಆನ್ ಆನ್ ಮಾಡಲ್ಲ, ಆಫ್ ಮಾಡ್ಕೊಂಬಿಡ್ತೀನಿ. ಸೊ ರಾತ್ರಿ ಹೊತ್ತೆಲ್ಲ ಹೆಂಗಾಗೋದು ಅಂತಂದರೆ, ಪಕ್ಕದಲ್ಲೇ ಮಲಗಿಸ್ಕೊಂಡು ಮಲಗಿಸಿ ಸುಮ್ಮನೆ ತಟ್ಟೋದು ನಾನು. ಅವ್ನು ತಟ್ಟಿದ್ರೂ ಅವನಾಗ ಅವ್ನು ನಿದ್ದೆ ಮಾಡೋದಕ್ಕೆ ಎರಡರಿಂದ ಮೂರು ಅವರ್ ತೊಗೊತಿದ್ದ ಅವ್ನು ಮ ಈಗಲೂ. ಸೊ ನಾನು ಇವಾಗಲೂ ಕೂಡ ಅವ್ನು ಹೆಂಗೆ ಅಂತಂದರೆ, ಸ್ಟಾರ್ಟಿಂಗೆಲ್ಲ ಲಾಲಿ ಬಿಡಿಸಿದ ಮೇಲೆ ತೊಡೆ ಮೇಲೆ ಹಾಕ್ಕೊಂಡೇ ತಟ್ತಿದ್ದೆ. ತಟ್ಟಿ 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 ಹಾಡು ಹೇಳಿ ಕತೆ ಹೇಳಿನೇ ಮಲಗಿಸ್ತಿದ್ದೆ. ಬಟ್ ಅಂದ್ರೂ ಅವನು ಒನ್ ಅವರ್ ಕಮ್ಮಿ ಏನೇ ಆದರೂ ಅವನು ಮಲಗ್ತಿರ್ಲಿಲ್ಲ. ಒನ್ ಅವರ್ ತೊಡೆ ಮೇಲೆ ಹಾಕ್ಕೊಂಡು ತಟ್ಟಿ ತಟ್ಟಿನೇ ಮಲಗಿಸ್ತಿದ್ದೆ ನಾನು. ಸೊ ಇತ್ತೀಚೆಗೆ ಏನು ಮಾಡಿದೆ, ನನಗೂ ತುಂಬ ಹೊತ್ತು ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಒನ್ ಅವರ್ ಸತತವಾಗಿ ಕೂತ್ಕೊಂಡು ತಟ್ಟಬೇಕು ಅಂದರೆ ನಮಗೂ ನನಗೂ ಬೆನ್ನು ಸೊಂಟ ಎಲ್ಲ ನೋವು ಬರೋದು, ಆಗ್ತಿರ್ಲಿಲ್ಲ. ಬಟ್ ಇವಾಗ ಏನು ಮಾಡಿದ್ದೀನಿ, ರೀಸೆಂಟಾಗಿ ಒಂದು ಎರಡು ತಿಂಗಳಿಂದ ಮಲಗಿಸ್ಕೊತೀನಿ, ಪಕ್ಕಾ ಮಲಗಿಸ್ಕೊತೀನಿ, ತಟ್ತೀನಿ, ಕತೆ ಹೇಳಿ ತುಂಬ ಕತೆ ಕೇಳ್ತಾನೆ, ಕತೆಗಳು ಹೇಳ್ತಿರ್ತೀನಿ. ಸಮ್ಟೈಮ್ಸ್ ನನಗೂ ಮಾತಾಡಿ ಎಷ್ಟೊತ್ತು ಅಂತ ನಾವು ಕತೆ ಹೇಳೋಕ್ಕಾಗುತ್ತೆ, ಅವನು ತುಂಬ ಟೈಮ್ ತೊಗೋತಾನೆ ಮಲಗೋದಕ್ಕೆ. ಸೊ ಸಮ್ಟೈಮ್ಸು ರೈಮ್ಸ್ ಹಾಕಿ ಬಿಟ್ಬಿಡ್ತಿದ್ದೆ. ಬಟ್ ನನಗೆ ಈಚೀಚೆಗೆ ಅನ್ನಿಸ್ತು ಅದು ತುಂಬ ಕೆಟ್ಟ ಅಭ್ಯಾಸ ಅಂತ ಅನ್ಸೋಕ್ಕೆ ಶುರುವಾಯಿತು. ಯಾಕಂದರೆ ರೈಮ್ಸ್ನ ಕೇಳೋ ಒಂದು ಖುಷಿಗೆ ಅವ್ನು ನಿದ್ದೆ ಮಾಡ್ತಿರ್ಲಿಲ್ಲ, ಇನ್ನೂ ಜಾಸ್ತಿ ಟೈಮ್ ತೊಗೊತಿದ್ದ. ಸೊ ಹಾಗಾಗಿ ರೀಸೆಂಟಾಗಿ ಅದನ್ನು ಬಿಡಿಸ್ಬಿಟ್ಟಿದ್ದೀನಿ. ಈಗ ರೈಮ್ಸು ಹಾಕಲ್ಲ ರಾತ್ರಿ ಹೊತ್ತು, ಬ್ಲೂ ಬ್ಲೂಟೂತಲ್ಲಿ ಹಾಕ್ಬಿಟ್ಟು ಕೊಟ್ಬಿಡ್ತಿದ್ದೆ ಬ್ಲೂಟೂತ್ನ. ಅವನು ಇಟ್ಕೊಂಡು ಕೇಳ್ತಾ ಸುಮ್ಮನೆ ಕಣ್ಣು ಕಣ್ಣು ಮಾತ್ರ ಮುಚ್ತಿರ್ಲಿಲ್ಲ, ಕಣ್ಣು ಬಿಟ್ಕೊಂಡೇ ಇರೋನು ಅವನು. ಸೊ ಇದು ತುಂಬ ಟೈಮ್ ತೊಗೋತಿದ್ದಾನೆ ಅಂತ ಅನ್ನಿಸ್ತು. ಅದನ್ನೂ ಇತ್ತೀಚೆಗೆ ಅದನ್ನೂ ಬಿಡಿಸ್ದೆ. ಆಮೇಲೆ ಏನು ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದೆ, ಕತೆ ಹೇಳಿದೆ. ಒಂದು ಕತೆ ಅಷ್ಟೇ, ಅದ್ರ ಮೇಲೆ ನನಗೆ ತುಂಬ ಹೊತ್ತು ಎಷ್ಟೊತ್ತಂತ ಮಾತಾಡೋಕ್ಕಾಗತ್ತೆ ನಾವು. ಒಂದು ಕತೆ ಹೇಳ್ತೀನಿ, ಅದಾದಮೇಲೆ ಹಂತ ಹಂತವಾಗಿ ಅವನು ಮಲ್ಗೋದು. ಲೈಟ್ ಆಫ್ ಆಗುತ್ತೆ, ಬರ್ತಾನೆ, ಒಂದು ಒಂದು ಹತ್ತು ನಿಮಿಷ ಆಟ ಆಡ್ತಾನೆ, ಮೈ ಮೇಲೆಲ್ಲ ಬಿದ್ಕೊಂಡು ಉರುಳಾಡೋದು, ಆ ಕಡೆಯಿಂದ ಈ ಕಡೆ ಜಂಪ್ ಮಾಡೋದು, ಅವ್ರ ಅಪ್ಪನ ಹತ್ರ ಹೋಗ್ತಾನೆ, ಮತ್ತು ಈ ಕಡೆ ಬರ್ತಾನೆ, ಈ ಥರ ಎಲ್ಲ ನಡೀತಾ ಇರುತ್ತೆ. ಸೊ ಈ ಥರ ಎಲ್ಲ ಆಗ್ತಿತ್ತು. ಒಂದು ಹತ್ತು ನಿಮಿಷ ಹಿಂಗೆ ಮಾಡ್ತಾನೆ. ಅದಾದಮೇಲೆ ಅವನು ಸುಮ್ಮನೆ ಮ ನಾನೊಂದು ಕತೆ ಹೇಳ್ಬಿಡ್ತೀನಿ, ಒಂದು ಕತೆ ಅಂತೂ ಹೇಳ್ಬಿಡ್ತೀನಿ. ಆಮೇಲೆ ಅವನೇ ಒಬ್ಬನೇ ಸುಮ್ಮನೆ ಮಾತಾಡ್ತಿರ್ತಾನೆ. ಮುಖ ಹಿಡ್ಕೊಳ್ಳೋದು, ಕೆನ್ನೆ ಹಿಡ್ಕೊಳ್ಳೋದು, ಗಿಂಜೋದು, ಹೀಗೆಲ್ಲ ಮಾಡ್ತಾ ಇರ್ತಾನೆ. ಬಟ್ ನಾನು ಏನೇ ಆದರೂ ಮಾತಾಡಲ್ಲ. ಒಂದು ಕತೆ ಹೇಳಿ ಮುಗಿಸಿದ್ಮೇಲೆ ನಾನು ಮಾತಾಡಲ್ಲ. ಅವ್ನು ತುಂಬ ಮಾತಾಡ್ತಿರ್ತಾನೆ, ಮಾತಾಡ್ಸೋಕೆ ಟ್ರೈ ಮಾಡ್ತಾನೆ, ಬಟ್ ನಾನು ಮಾತಾಡಲ್ಲ. ಹ್ಞೂ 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 ಅಷ್ಟೇ. ಏಕೆಂದರೆ ನಾನು ವಾಪಸ್ ಮಾತಾಡೋಕ್ಕೆ ಶುರು ಮಾಡ್ತಿದ್ರೆ ಅವನಿಗೆ ನಿದ್ದೆ ಹೋಗುತ್ತೆ, ಅವ್ನು ಮಲಗಲ್ಲ. ಹಾಗಾಗಿ ಅದಾದಮೇಲೆ ನಾನು ಮಾತಾಡಲ್ಲ, ನಾನು ಮಾತಾಡೋದು ನಿಲ್ಲಿಸ್ತೀನಿ. ಅವನೊಬ್ಬನೇ ಎಷ್ಟು ಅಂತ ಮಾತಾಡ್ತಾನೆ. ಹಾಗೆ ಹಾಗೆ ಟೈಮ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋಗ್ತಾ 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 ಅವನು ಮಾತಾಡೋದನ್ನು ನಿಲ್ಲಿಸ್ತಾನೆ. ಆಮೇಲೆ ಒಂದು ಹತ್ತು ನಿಮಿಷ ಅವನೇ ಸೈಲೆಂಟ್ ಆಗಿಬಿಡ್ತಾನೆ. ಆಗ ಅವನು ನಿದ್ದೆಗೆ ಹೋಗ್ತಾನೆ. ಇದು ಆ್ಯಕ್ಚುಲಿ ಆ್ಯಕ್ಚುಲಿ ಪ್ರೊಸೆಸ್. ಮಕ್ಕಳು ಅವರಾಗ ಅವರೇ ನಿದ್ದೆ ಮಾಡಬೇಕು ಅಂದರೆ ನಾವು ಇಷ್ಟೇ ಮಾಡಬೇಕು. ನನಗೆ ಗೊತ್ತಿರೋದು ಇಷ್ಟು ಆಯಿತಾ. ಅದು ಬಿಟ್ಟು ಇನ್ನು ಹೆಂಗೆ ಮಾಡಿದ್ರೆ ಮಕ್ಕಳು ಅವರಾಗ ಅವರೇ ನಿದ್ದೆ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಅವನಾಗ ಅವನೇ ನಿದ್ದೆ ಮಾಡೋದನ್ನು ನಾನು ಈ ಥರ ಈಗ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಏನು ಗೊತ್ತಾ, ನಮಗೆ ತುಂಬ ತಾಳ್ಮೆ ಬೇಕು. ಇನ್ನೂ ಮಲಗಿಲ್ಲ ಇನ್ನೂ ಮಲಗಿಲ್ಲ ಅಂದ್ಕೊಂಡು ನಾವು ನಮಗೆ ನಮಗೂ ನಿದ್ದೆ ಬರಲ್ಲ. ಈಗ ನನಗೆ ಹಾಗೆ ಆಗಿರೋದು, ಅವ್ನಿಗೆ ನಿದ್ದೆ ಮಾಡಿ ಕಂ
ಕಂಪ್ಲೀಟಾಗಿ ನಿದ್ದೆ ಮಾಡೋರ್ಗು ನನಗೂ ನಿದ್ದೆ ಬರಲ್ಲ.
ಸೊ ಹೀಗೆ
ಅಭ್ಯಾಸ ಮಾಡ್ಕೊಂಡು ಹೋದ್ರೆ ಮಕ್ಕಳು ಅಭ್ಯಾಸ ಆಗ್ತಾರೆ, ಆಯ್ತಾ? ಸೊ ನನ್ಗೂ ತಾಳ್ಮೆ ಕೆಟ್ಟೋಗ್ಬಿಡೋದು ಸ್ಟಾರ್ಟಿಂಗ್ ಎಲ್ಲ. ಇದು ಏನಪ್ಪ ಇಷ್ಟೊತ್ತಾದ್ರೂ ಅವ್ನು ಮಲ್ಗಿಲ್ವಲ್ಲ, ಹನ್ನೆರಡು ಗಂಟೆ, ಹನ್ನೆರಡುವರೆ, ಒಂದು ಗಂಟೆ ಹಿಂಗೂ ಆಗಿದೆ ನನ್ಗೆ. ಬಟ್ ಅಂದ್ರೂನು ಸಹಿಸ್ಕೋಬೇಕು, ಅದು ಏನು ಮಾಡಕ್ಕಾಗಲ್ಲ. ಆ, ಅದಕ್ಕೆ ಅವ್ರನ್ನ ಮಕ್ಳು ಅಂತಾರೆ, ನಾವು ದೊಡ್ಡೋರು ಅಂತಾರೆ. ಬಟ್ ಅಷ್ಟೊಂದು ತಾಳ್ಮೆ ನಮಗ್ ಬೇಕು. ಅಷ್ಟ್ ತಾಳ್ಮೆಯಿಂದ ನಾವಿದ್ರೆ ಅದು ಹಿಂಗೆ ಅಭ್ಯಾಸ ಆಗ್ಬಿಡುತ್ತೆ.
ಸೊ ಈ ಥರ ಹಂತ ಹಂತವಾಗಿ ಇದು ಮಕ್ಕಳಿಗೆ ಅಭ್ಯಾಸ ಆಗುತ್ತೆ. ಇವಾಗ ನಾವೆಲ್ಲ ಹೇಗೆ ಹಂತ ಸಾರಿ ನಾವೆಲ್ಲ ಹೇಗೆ ಮಲಗಿದೊಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ನಾವಾಗ ನಾವೇ ಹೆಂಗೆ ನಿದ್ದೆ ಮಾಡ್ಕೊಂಡ್ಬಿಡ್ತೀವೋ ಅದೇ ಥರ ಮಕ್ಕಳಿಗೂ ಅದು ನ್ಯಾಚುರಲ್ಲಾಗಿ ಬಂದುಬಿಡುತ್ತೆ ಅಭ್ಯಾಸ. ಬಟ್ ಸ್ವಲ್ಪ ಟೈಮ್ ಬೇಕು ಅಷ್ಟೇ, ಟೈಮ್ ಕೊಡಬೇಕು. ನಾವು ತಾಳ್ಮೆಯಿಂದ ಇರಬೇಕು, ಅವ್ರಿಗೂ ಸ್ವಲ್ಪ ಟೈಮ್ ಕೊಡಬೇಕು, ಅದು ಹಾಗೆ ಅಭ್ಯಾಸ ಆಗುತ್ತೆ. ಬಟ್ ಲೈಟ್ಸ್ ಆನ್ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ ನನ್ನ ಪ್ರಕಾರ, ಆಯಿತಾ. ಲೈಟ್ಸ್ ಆಫ್ ಆದಂಗೆ ಕತ್ಲು ವಾತಾವರಣ ಬಂದಂಗೆ ಅದು ನಿದ್ದೆ ಮಾಡಬೇಕು ಅಂತ ಅದು ಮೆದುಳಿಗೆ ಗೊತ್ತಾಗುತ್ತೆ, ಸೆನ್ಸ್ ಆಗುತ್ತೆ ಅದು. ಹಾಗೆ ಮಕ್ಕಳು ನಿದ್ದೆ ಹೋಗ್ತಾರೆ. ಸೊ ನನಗೆ ಗೊತ್ತಿದ್ದಿಷ್ಟು, ಅದು ಯೂಸ್ ಆಯಿತಾ ನಿಮಗೂ ಇಲ್ವೋ ಅದು ನಂಗೆ ಗೊತ್ತಿಲ್ಲ. ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡೆ. ಓಕೆ, ಈಗ ಐದು ಗಂಟೆ ಟೈಮ್, ಅದಕ್ಕೆ ಬೇಗ ಬೇಗ ಮುಗಿಸ್ತಿದ್ದೀನಿ. ನನಗೊಂದು ಮೀಟಿಂಗ್ ಇದೆ ಈಗ ವರ್ಕ್ ಫ್ರಮ್ ಹೋಮ್ದು. ಸೊ ಹಾಗಾಗಿ ಬೇಗ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ನೆಕ್ಸ್ಟ್ ಈ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ.
ಇಲ್ಲಿ ಮನೆ ಹತ್ರ ಒಂದು ಹಾವು ಸೇರ್ಕೊಂಡ್ಬಿಟ್ಟಿದೆ. ಚರಂಡಿ ಹತ್ರ ಒಂದು ಬಿಲ ಇತ್ತು, ಸಣ್ಣ ಬಿಲ ಆಯಿತಾ. ಅದು ಹೆಂಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ ಅಷ್ಟು ಸಣ್ಣ ಜಾಗದಲ್ಲಿ. ಅದನ್ನು ಹಾವು ಹಿಡಿಯೋರನ್ನ ಕರೆಸಿದ್ದಾರೆ, ಅವ್ರು ಬಂದು ಹಾವು ಹಿಡಿತಾ ಇದ್ದಾರೆ. ಅದು ಎಂಥ ಹಾವು ಏನು ನೋಡಿ ಫುಲ್ ವೀಡಿಯೋನ ನಾನು ತೋರಿಸ್ತೀನಿ ನಿಮಗೆ. ನಾನು ಹಾವು ಹಿಡಿಯೋದೆಲ್ಲ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮು ನಾನು ಲೈವಲ್ಲಿ ನೋಡಿದ್ದು. ಬಟ್ ವೀಡಿಯೋಗಳಲ್ಲಿ ನೋಡಿದ್ದೆ, ಅದು ಬಿಟ್ಟರೆ ಲೈವಲ್ಲಿ ನೋಡಿದ್ದು ನಾನು ಇವತ್ತೇ ಫಸ್ಟು. ಅದಕ್ಕೆ ನೋಡ್ತಾ ನಿಂತಿದ್ದೆ. ಬಟ್ ಈ ಹಾವನ್ನ ಹೊಡಿಯೋದು ಸಾಯಿಸೋದು ಇದನ್ನೆಲ್ಲ ನೋಡಬಾರ್ದು. ನೋಡಿದ್ರೆ ಈಗ ಹಾವನ್ನ ಸಾಯಿಸಿದವರಿಗೆ ಏನು ಶಾಪ ತಟ್ಟುತ್ತೋ ಆ ಶಾಪ ಅದನ್ನು ನಿಂತ್ಕೊಂಡು ನೋಡ್ತಾ ಇರೋರ್ಗೂ ಕೂಡ ಆ ಶಾಪ ತಟ್ಟುತ್ತಂತೆ.
ಅದು ಎಲ್ಲ ಹಾವುಗಳದ್ದು ಅಲ್ಲ, ಈ ಕಾಳಿಂಗ ಸರ್ಪ ಮತ್ತು ನಾಗರಾವು ಈ ಥರ ಹಾವುಗಳಿರ್ತಾವಲ್ಲ, ಇದನ್ನು ಹೊಡೆಯೋದಾಗಲಿ ಅಥವಾ ಹೊಡೆಯೋದನ್ನು ನಿಲ್ಲಿಸದೆ ಸುಮ್ಮನೆ ಹೋಗಿ ನೋಡ್ತಾ ನಿಂತಿರ್ತೀವಲ್ಲ, ಆವಾಗ ಅವುಗಳಿಗೆ ನಮ್ಮ ಮೇಲೆ ಒಂದು ದ್ವೇಷ ಬರುತ್ತೆ. ಸೊ ಏನೋ ಹೇಳ್ತಾರೆ ಅದು. ಸೊ ಅದೆಲ್ಲ ನೋಡಬಾರ್ದು. ಬಟ್ ಇದು ಹಾವು ಹಿಡಿತಿದ್ರಲ್ಲ, ಅದಕ್ಕೆ ಸುಮ್ಮನೆ ನೋಡ್ಕೊ ನಿಂತಿದ್ವಿ. ಇದು ಕೇರೆ ಹಾವು ಇದು. ಇದ್ರಲ್ಲಿ ಅವ್ರು ಹೇಳ್ತಿದ್ರು, ಇದ್ರಲ್ಲಿ ಬಾಯಲ್ಲಿ ವಿಷ ಇರಲ್ಲ, ಇದು ಕಚ್ಚಿದ್ರು ಏನು ಪ್ರಾಣಕ್ಕೇನು ಅಪಾಯ ಆಗಲ್ಲ, ಇದು ತನ್ನ ತನಗೆ ತಾನು ತನ್ನ ಪ್ರಾಣನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಹಂಗೆ ಮಾಡತ್ತಷ್ಟೇ, ಬಟ್ ಇದ್ರಲ್ಲಿ ವಿಷ ಇರಲ್ಲ ಅಂತ ಅವರು ಹೇಳ್ತಿದ್ರು. ಹಾಗೆ ನೋಡಿ ನೋಡ್ತಿದ್ದಂಗೆ ಅದು ಎರಡು ಸಲ ಕಚ್ಚೋದಕ್ಕೆ ಟ್ರೈ ಮಾಡ್ತು, ಕಾಲ್ಗೊಂದ್ಸಲ ಕೈಗೊಂದ್ಸಲ. ಹಂಗೆ ಅವ್ರಿಗೆ ಮಕ್ ಅವ್ರಿಗೂ ಭಯ ಇರುತ್ತಲ್ಲ, ಸೊ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ನೋಡ್ತವೆ. ಸೊ ಹಾಗೆ ಎಷ್ಟು ಚೆನ್ನಾಗಿ ನೀಟಾಗಿ ಬ್ಯಾಗ್ ಒಳಗಡೆ ಹಾಕ್ಕೊಂಡ್ರು ಗೊತ್ತಾ, ಅದು ಒಳ್ಳೆ ಆರಾಮಾಗಿ ಹೋಯ್ತು ಬ್ಯಾಗ್ ಒಳಗಡೆ. ಯಾಕಂದ್ರೆ ಅದಕ್ಕೂ ಏನೋ ಒಂದು ಜಾಗ, ಒಂದು ಭಯ ಭಯ ಆಗದೆ ಇರೋಂಥ ಒಂದು ಜಾಗ ಬೇಕು ಅಂತ ಅನ್ನಿಸ್ತಿರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಅದಕ್ಕೆ ನೀಟಾಗಿ ಒಳಗಡೆ ಬ್ಯಾಗ್ ಒಳಗಡೆ ಆರಾಮಾಗಿ ಹೊಟ್ಟೋಯ್ತು ಹಾವು.
ದಿಢೀರಂತ ಸಾಂಬಾರಿಲ್ಲ, ಏನಾದರೂ ಬೇಗ ಮಾಡಬೇಕು ಅನ್ನೋ ಟೈಮಲ್ಲಿ ಏನು ಮಾಡ್ಬೋದು ಅಂತ ನಾನು ನಿಮಗೊಂದು ರೆಸಿಪಿ ಹೇಳ್ಕೊಡ್ತೀನಿ. ಇದು ಹಿರಳೆ ಹಣ್ಣಿನ ರಸ. ಒಂದು ಹಿರಳೆ ಹಣ್ಣನ್ನು ಕಟ್ ಮಾಡಿ ಅದರ ರಸ ತಗೊಂಡಿದ್ದೀನಿ. ಇಷ್ಟು ಸಿಕ್ಕಿದೆ ನನಗೆ ರಸ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ನೀರನ್ನ ಸೇರಿಸ್ಕೊತೀನಿ. ನೋಡಿ, ಇಷ್ಟ ಆಯಿತು. ಅರ್ಧ ರಸ ಅರ್ಧ ನೀರು ಅಷ್ಟಿದೆ. ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಇದಕ್ಕೆ ನೆಕ್ಸ್ಟು ಹುಣಸೆ ಹಣ್ಣು ಹುಳಿ ಅದೆಲ್ಲ ಏನೂ ಬೇಕಾಗಲ್ಲ. ಖಾರದ ಪುಡಿ ಹಾಕಬೇಕು, ಸಾಂಬಾರು ಪೌಡರ್ ಹಾಕಬೇಕು.
ಓದಾ ಒಲ
ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರ ಚೆನ್ನಾಗಿ ತಿನ್ನೋರು ಜಾಸ್ತಿ ತಿಂತೀ ಬೇಡ ಬಿಡು, ಹಂಗೆ ಮಾಡಬಾರ್ದು ಬಿಡು. ಖಾರ ಜಾಸ್ತಿ ತಿಂತೀನಿ ಅನ್ನೋರು ಒಂದು ಸ್ಪೂನ್ ಬೇಕಾದರೂ ಹಾಕೋಬೋದು.
ಏಯ್ ಬಾಬು ಇಪ್ಪುದ ಇಪ್ಪುದ
ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಇಷ್ಟು ಇಷ್ಟಿದೆ.
ಕಾಚಕ
ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಆಮೇಲೆ ನೋಡಿಕೊಂಡು ಟೇಸ್ಟ್ ನೋಡ್ಕೊಂಡು ಹಾಕ್ಕೋಬೋದು. ಐದು ಬೆಳ್ಳುಳ್ಳಿ ಹೆಸರು ತಗೊಂಡು ಸಿಪ್ಪೆ ತೆಗೆದಿದ್ದೀನಿ, ಅದನ್ನು ಚೆಚ್ಕೊಂಡ್ಬಿಡ್ತೀನಿ. ಸಾಂಬಾರು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಇದೊಂದು ಸ್ವಲ್ಪ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು, ಜೊತೆಗೆ ಹಿರಳೆ ಹಣ್ಣು ಇತ್ತು, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಸಲ ಟೇಸ್ಟ್ ಮಾಡಿ ನೋಡಿ.
ಇಲ್ಲೆನ್ನು ನೆಲ್ಲೆನ್ನು ಬೇಕು ನನಗೆ.
ಅದರ ಯಾವ ಹಣ್ಣು ಬೇಕು?
ನೆಲ್ಲೆನ್ನು
ನೇರಳೆ ಹಣ್ಣು ಅಲ್ಲ ಅದು, ಹಿರಳೆ ಹಣ್ಣು.
ಇಲ್ಲೆನ್ನು ಬೇಕು.
ಸೊ ಅದನ್ನು ಈ ರಸದ ಒಳಗಡೆ ಹಾಕ್ಕೋಬೇಕು.
ಬೇರೆ ಇಲ್ಲೆನ್ನು ಬೇಕು ನನಗೆ. ಇಲ್ಲೆನ್ನು ಬೇಕು ನನಗೆ.
ಸೊ ಇನ್ನೇನು ಹಾಕಬಾರ್ದು, ಜೀರಿಗೆನೋ ಅಥವಾ ಮೆಣಸಿ ಹಣ್ಣು ಇನ್ನೇನು ಹಾಕಬಾರ್ದು. ಎಣ್ಣೆನ ಸಾರಿ ಎಣ್ಣೆಗೆ ಸಾಸಿವೆ ಹಾಕಿ ಅದನ್ನು ಸಿಡಿಸಿ ಇದಕ್ಕೊಳಗಡೆ ಹಾಕೊಂಬಿಟ್ರೆ ಮುಗೀತು. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಇದನ್ನು ಕಲಿಸ್ಕೊಂಡು ತಿನ್ಬೋದು. ಅನ್ನಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಆಯಿತಾ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಪ್ಪೆ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಗಟ್ಟಿಯಾಗಿ ಕಲ್ಸ್ಕೊಂಡು ತಿನ್ನಬೇಕು. ತೆಳುಗೆ ಕಲ್ಸ್ಕೊಂಡೆಲ್ಲ ತಿನ್ನೋಕ್ಕಾಗಲ್ಲ, ಸಾಂಬಾರು ಹಾಕ್ಕೊಂಡು ತಿಂತೀವಲ್ಲ ಆ ಥರ. ಗಟ್ಟಿಯಾಗಿ ಕಲ್ಸ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಬೇಕಿದ್ದರೆ ಟ್ರೈ ಮಾಡಿ ನೋಡಿ.